ನೀವು ಕಂಟಿನ್ಯೂ ಮಾಡಿ ಮಾತಾಡಿ.
ಮೂವ್ಮೆಂಟ್ ಅಲ್ಲಿದ್ದಾರೆ. ನಾವ್ ಎಷ್ಟು ಕೋಆಪರೇಟಿವ್, ನಾವ್ ಎಷ್ಟು ಕೋಆಪರೇಟಿವ್ ನಲ್ಲಿ ಮುಂದಿದೀವಿ ಅಂತ ಹೇಳಿದ್ರೆ, ಪ್ರತಿ ಮನೆಯಲ್ಲೂ ಕೂಡ ಬ್ಯಾಂಕಲ್ಲಿ ಅಕೌಂಟ್ ಇರಬೇಕು ಅಂತೇಳಿ ಅಕೌಂಟ್ ಅನ್ನ ಅಕೌಂಟ್ನ ಆಂದೋಲನ ಮಾಡಿದಂಥವ್ರು ನಾವು. ಮನೆ ಮನೆಯಲ್ಲೂ ಎಷ್ಟು ಜನ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ ಐವತ್ತೊಂದು ಹೇಳ್ತೀನಿ, ಅದ್ರೊಳಗೇನಿದೆ
ಏ ನಜೀರ್ ಅವ್ರೆ, ನಜೀರ್ ಅವ್ರೆ, ನೀವು ಕೂತ್ಕೊಳ್ಳಿ, ಇಂಟರಪ್ಟ್
ನೀವು ಹೇಳಿ, ನಾನು ಹೇಳ್ತೀನಿ,
ಸಿಂಗ್ ಕಾಲದಲ್ಲಿ
ಮಾಡಬೇಡಿ.
ಇರ್ಲಿ, ನಾನು
ಆಗಿದ್ದು ಅದು.
ಇದು ನೀವು ಆಮೇಲೆ ಅದನ್ನ ಆಮೇಲೆ ಮಾತಾಡಿ, ನಿಮಗ್ ಬಂದಾಗ ಮಧ್ಯದಲ್ಲಿ ಹೇಳ್ಬೇಡಿ.
ಹೇಳ್ತೇನೆ. ಸಭಾಪತಿಗಳೇ, ಸಭಾಪತಿ ನಾನು ಹೇಳ್ತೇನೆ, ಐವತ್ತೊಂದು ಕೋಟಿ ಬ್ಯಾಂಕ್ ಅಕೌಂಟ್ಗಳು ಓಪನ್ ಆಗಿರೋದು, ಇದಕ್ಕಿಂತ ಕೋಆಪರೇಟಿವ್ ಬೇಕಾ?
ಮಾತಾಡಿ ಮಾತಾಡಿ.
ಐವತ್ತೊಂದು ಕೋಟಿ ಬ್ಯಾಂಕ್ ಅಕೌಂಟ್ಗಳು ಓಪನ್ ಆಗಿರೋದು, ಇದಕ್ಕಿಂತ ಕೋಆಪರೇಟಿವ್, ಇದಕ್ಕಿಂತ ಕೋಆಪರೇಟಿವ್ ಬೇಕಾ? ಹಾಗಾಗಿ ನಾನು ಹೇಳ್ತಾ ಇದ್ದೇನೆ,
ಹದಿನೈದು ಲಕ್ಷ ಹಾಕ್ತೀನಂತ ಜನಗಳಿಗೆ ಆಸೆ ತೋರಿಸಿ ಅಕೌಂಟ್ ಓಪನ್
ಬೇಡ ಸಭಾನಾಯಕರೇ, ಬಿಲ್ ಮೇಲೆ ನೀವು
ಹಾಗಾಗಿ
ಮಾಡಿದ್ದು.
ಲಾಸ್ಟಿಗೆ ಅದು ಇದರೆಲ್ಲ
ಅಲ್ಲ
ಹದಿನೈದು ಲಕ್ಷ ಅಕೌಂಟ್
ಜಮೀರ್ ಸರ್
ಮಂತ್ರಿಗಳು ಉತ್ತರ
ಅದೇ
ಹಾಕಿದ
ಕೊಡ್ತಾರೆ
ಹರಿಪ್ರಸಾದ್ ಅವ್ರು
ಕಾರಣಕ್ಕೆ
ನೋಡಿ,
ಹೇಳ್ತೀನಿ,
ಚೆನ್ನಾಗಿ ಆಸೆ ಹುಟ್ಟಿಸಿ
ಮಾತಾಡ್ತಾರೆ, ನವೀನ್ ಅವ್ರು ಮಾತಾಡಿದ್ರು. ಅಲ್ಲಲ್ಲ, ಹರಿಪ್ರಸಾದ್ ಅವ್ರು
ಮಂತ್ರಿಗಳು ಉತ್ತರ ಕೊಡ್ತಾರೆ, ನೀವು
ಜನಗಳು ಅಕೌಂಟ್ ಓಪನ್
ಮಾತಾಡಿದ್ರು, ನವೀನ್
ಆಸೆ ಅಲ್ಲ,
ಯಾಕೆ ಮಧ್ಯದಲ್ಲಿ ಎದ್
ಮಾತಾಡಿದ್ರು.
ಹದಿನೈದು ಲಕ್ಷ
ನಾನು
ನಿಂತ್ಕೊಂಡು
ಹಾಕ್ತೀರಾ ನೀವು?
ಸರ್ ಕೇಳಿ ಸರ್ ಒಂದ್
ಹೇಳ್ತೇನೆ,
ಮಾತಾಡ್ತೀರಿ?
ನಿಮಿಷ.
ಹದಿನೈದು ಲಕ್ಷ ಹಾಕಿದೀರಾ
ಪ್ರತಿ ನಾನು
ಹರಿಪ್ರಸಾದ್ ಅವ್ರು ಮಾತಾಡಿದ್ರು,
ನೀವು?
ಹೇಳ್ತೀನಿ,
ನವೀನ್ ಅವ್ರು ಯಾಕೆ ಮಾತಾಡಿದ್ರು?
ಜನಗಳಿಗೆ ಆಶ್ವಾಸನೆ ಕೊಟ್ಟಿ, ಆಸೆ
ನಾನು ಹೇಳ್ತೇನೆ,
ಅವರಿಬ್ರಲ್ಲಿ ಅಂಡ್ರ
ಮತ್ತೆ ಅದರಲ್ಲಿ
ತೋರಿಸ್ಬಿಟ್ಟು
ಅವರಿಬ್ರು ನೋಡಿ,
ನಾನು ಮಾತಾಡ್ತೀನಿ,
ನೀವೆಲ್ಲ ಅಕೌಂಟ್ ಓಪನ್ ಮಾಡಿ
ಇವ್ರು ಎದ್
ಸಭಾಪತಿಗಳೇ
ನಾನೇ ಮಾತಾಡ್ತಾ ಇದ್ದೀನಿ.
ಎಲ್ಲ
ನಿಂತಾಗ ಇವ್ರು ನಿಂತಾಗ
ಅವ್ರು
ಅಕೌಂಟಿಗೆ ಹದಿನೈದು ಲಕ್ಷ
ಸಭಾಪತಿಗಳೇ
ಅವರು
ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ.
ಹಾಕ್ತೀವಿ.
ಹೇಳ್ತೀನಿ,
ಒಂದು
ಅವ್ರು ಈಲ್ಡ್ ಆಗಿದ್ದಾಗ
ಅದೇ ಆಸೆ ತೋರಿಸಿದ
ರೂಪಾಯಿ ಹಾಕಿಲ್ಲ.
ಮಾತನಾಡಿದ್ದಾರೆ, ನೀವು ಯಾಕೆ
ಕಾರಣಕ್ಕೆ ಎಲ್ಲ ಅಕೌಂಟ್
ಐವತ್ತೊಂದು ಸಾವಿರ ಅಕೌಂಟ್ ಮಾಡಿದ್ರೆ
ಮಧ್ಯದಲ್ಲಿ ಎದ್ ನಿಂತು
ಓಪನ್ ಮಾಡಿದ್ದು.
ಒಂದು ರೂಪಾಯಿ ಹಾಕಿಲ್ಲ, ಅದರಲ್ಲಿ
ಮಾತನಾಡ್ತೀರಿ?
ಸಭಾಪತಿಗಳೇ, ಇಪ್ಪತ್ತೆಂಟು
ಒಂದು ರೂಪಾಯಿ ಹಾಕಿಲ್ಲ.
ಎಷ್ಟು ಇವೆಲ್ಲ ಅರ್ಥ ಮಾಡ್ಕೊಳ್ಬೇಕಾ
ನಾನು ಹೇಳ್ತೇನೆ,
ಇಲ್ಲ
ಹಾ, ನಾವು ಅರ್ಥ
ಮಂತ್ರಿಗಳೇ?
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ಕೊತೀವಿ. ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ
ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಐವತ್ತೊಂದು
ಅಂದಂಗೆ ಆಯ್ತು
ಈಗ ಹೇಳಿರೋ
ಕೋಟಿ
ಅಷ್ಟೇ.
ಇಲ್ಲ ಕೂತ್ಕೊಳ್ಳಿ
ರವಿಕುಮಾರ್ ಅವರು ಅಕೌಂಟ್ ಐವತ್ನಾಲ್ಕು ಸಾವಿರ
ಹದಿನೈದು ಲಕ್ಷ ರೂಪಾಯಿ ಪುಕ್ಕಟೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ,
ನೋಡಿ,
ಅಕೌಂಟ್ ಓಪನ್
ಹೇಳ್ತೇನೆ.
ನೋಟ್ ಮಾಡ್ಕೊಳ್ಳಿ,
ಅದೇ ಕರೆಕ್ಟ್ ಆಯ್ತು ರವಿ ಅವರು.
ಜನಗಳಿಗೆ ಆಸೆ ಹುಟ್ಟಿಸಿ
ಹದಿನೈದು
ಮಂತ್ರಿಗಳಿದ್ದಾರೆ, ಉತ್ತರ ಕೊಡ್ತಾರೆ,
ನಾವು
ಲಕ್ಷ ರೂಪಾಯಿ ಕೊಡ್ತೀವಿ ಅಂತ
ಅವ್ರಿಗೆ
ಹದಿನೈದು ಲಕ್ಷ ನಿಮ್ಮ ಅಕೌಂಟ್ ಅಲ್ಲಿ
ಹೇಳಿದ್ರಲ್ಲ.
ಫೀಡ್ ಮಾಡಿ,
ಹಾಕ್ತೀವಿ ಅಂತ ಹೇಳಿದ್ದಕ್ಕೆ
ಬ್ಯಾಂಕ್ ಅಕೌಂಟ್ ಓಪನ್ ಆದ್ಮೇಲೆ
ಅವ್ರಿಗೆ ಫೀಡ್ ಮಾಡಿ, ನೀವು
ಜನ ಆಸೆ ಬಿದ್ದು
ಹಾ,
ಮಂತ್ರಿಗಳಿಗೆ ಫೀಡ್ ಮಾಡಿ,
ಅಕೌಂಟ್ ಓಪನ್
ಬೇರೆ ಇವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಬೇರೆಯವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಅವ್ರು ಮಾತನಾಡ್ತಾರೆ. ರವಿಕುಮಾರ್
ಬಿಡಿ,
ಸುಳ್ಳು ಸುಳ್ಳು ಹೇಳಕ್ ಹೇಳ್ತೀರಿ.
ಸಭಾನಾಯಕರೇ ಕೂತ್ಕೊಳ್ಳಿ, ಸಭಾನಾಯಕರೇ ಕೂತ್ಕೊಳ್ಳಿ.
ನಾ ನೋಡಿ
ಮತ್ ರವಿಕುಮಾರ್ ನೀವು ನನ್ನ ನೋಡ್ ಮಾತನಾಡಿ
ಹದಿನೈದು ಲಕ್ಷ ರೂಪಾಯಿ ಕೊಡ್ತಿದಂಗೆ ಆಯ್ತು ನೀವು.
ಸಭಾಪತಿಗಳೇ, ಐವತ್ತೊಂದು ಕೋಟಿ ಬ್ಯಾಂಕ್ ಅಕೌಂಟ್ಗಳು ಓಪನ್ ಆಗಿದ್ದು, ನಾನು
ಮಾತನಾಡಿ.
ಒಂದು.
ಹೇಳ್ತೇನೆ, ಮೂವತ್ತು ಲಕ್ಷ ಕೋಟಿ ರೂಪಾಯಿ ಬ್ಯಾಂಕ್ ಅಕೌಂಟ್ಗಳಿಗೆ ಹಣ ಹೋಗಿರ್ತಕ್ಕಂಥದ್ದು. ಮೂವತ್ತು ಲಕ್ಷ ಕೋಟಿ,
ಅರುಣ್ ಅವ್ರೆ ಸುಮ್ನೆ ರೀ.
ಮೂವತ್ತು ಲಕ್ಷ ಕೋಟಿ ಬ್ಯಾಂಕ್ ಅಕೌಂಟ್ಗಳಿಗೆ ಹಣ ಹೋಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕೋಆಪರೇಟಿವ್ಗೆ ನಾವು ಬಹಳ ದೊಡ್ಡ ಬೆಂಬಲವಾಗಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಆ ಮೂವ್ಮೆಂಟ್ ಅನ್ನ ಬರೀ ಕೋಆಪರೇಟಿವ್ ಮೂವ್ಮೆಂಟ್ ಅಷ್ಟೇ ಆಗಬಾರ್ದು, ಅದೊಂದು ಸೋಷಿಯಲ್ ಮೂವ್ಮೆಂಟ್ ಆಗಬೇಕು. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಸಂಸ್ಥೆಗಳನ್ನು ಕೂಡ ಸರ್ಕಾರ ನಡೆಸಕ್ಕಾಗಲ್ಲ, ಎಲ್ಲ ಸ್ಕೂಲ್ ಕಾಲೇಜುಗಳನ್ನ ಸರ್ಕಾರ ನಡೆಸಕ್ಕಾಗಲ್ಲ. ನಾವ್ ಯಾಕೆ ಪಿ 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 ಮಾಡೆಲ್ ಅಂತ ಹೇಳ್ತೀವಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಬರಬೇಕು ಅಂತ, ಕೋಆಪರೇಟಿವ್ ಆಗ್ಬೇಕು ಅಂತ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ರಾಜಣ್ಣ ಅವ್ರಿಗೂ ನಮಗೂ ಇವ್ರಿಗೂ ಇರ್ತಕ್ಕಂಥದ್ದು ಸ್ವಲ್ಪ ಇದೆ, ಅದನ್ನು ಕೈ ಬಿಡಬೇಕು ಅಂತ ಹೇಳ್ತಾ ಇದೀವಿ ನಾಮಿನೇಷನ್ ಅನ್ನ ಒಂದನೇದು. ಎರಡನೇದು, ಸರ್ಕಾರೀಕರಣ ಆಗ್ತಾ ಇದೆ, ಆಗಬಾರ್ದು ಅಂತ ಹೇಳ್ತಾ ಇದೀವಿ. ಚುನಾವಣೆ ಹೇಗೆ ನಡೀತಾ ಇದೆ, ಚುನಾವಣೆ ಹೇಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಸಹಕಾರಿ ಚುನಾವಣಾ ಪ್ರಾಧಿಕಾರ ಚುನಾವಣೆಯನ್ನ ನಡೆಸ್ತಾ ಇದೆ. ಚುನಾ ಸಹಕಾರಿ ಚುನಾವಣೆ ಪ್ರಾಧಿಕಾರ ಆಯೋಗ ಎಲೆಕ್ಷನ್ ನಡೆಸ್ತಾ ಇದೆ. ಈಗ ನಮ್ಮ ತಂದಿರ್ತಕ್ಕಂಥ ಈ ಬಿಲ್ನಲ್ಲಿ ಅಲ್ಲಿ ರಿಜಿಸ್ಟ್ರಾರ್ ಎಂತಕ್ಕಂಥವ್ರು ಬರ್ತಾರೆ, ಅವ್ರು ಚುನಾವಣೆಯನ್ನ ನಡೆಸ್ತಾರೆ. ಅಂದ್ರೆ ಎಲೆಕ್ಟೋರಲ್ ಎಲ್ಲ ಫೈನಲ್ ಮಾಡೋದವರು, ಚುನಾ ಏನು ಮತದಾರರ ಪಟ್ಟಿ, ಆಮೇಲೆ ಚುನಾವಣಾ ರೀತಿ ನೀತಿಗಳು ನಡೆಸ್ಲಿ, ಅದೇನು ಟ್ರಾನ್ಸ್ಪರೆಂಟ್ ಆಗೇ ಇರತ್ತೆ, ಅದ್ರಾಗ ಏನ್ ಬಹಳ ಮುಚ್ಚಿಡ್ತ ಮುಚ್ಚಿಡ್ತಕ್ಕಂಥದ್ದಿಲ್ಲ. ಇದೆಲ್ಲವೂ ಬಂದ ಮೇಲೆ ನಿಧಾನಕ್ಕೆ ಸರಕಾರೀಕರಣ ಆಗತ್ತೆ.